ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕಾಣರಲ್ಲ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ. ದೊಡ್ಡವರೆಲ್ಲ ಜಾಣ. ಏನ್ರೋ ಒಬ್ರು ನನ್ನ ಮುಖನೇ ನೋಡ್ತಿಲ್ವಲ್ಲ? ಚಿಕ್ಕವರೆಲ್ಲ ಕೋಣರಲ್ಲ ಅಂತ ನನ್ನಂತ ಪೆಟ್ರೆ ಹೇಳಿರ್ಬೇಕು ಅಂತ ತಿಳ್ಕೊಬೇಡಿ. ನನ್ಕಿಂತ ಇಂಟೆಲಿಜೆಂಟ್ ಇರೋರು ಹೇಳಿರ್ಬೇಕು.
ಅಣ್ಣ ಯಾಕೆ ಇವತ್ತು ಸ್ವಲ್ಪ ಬಂಡಲ್ ಬಿಡ್ತಿದ್ದಾನೆ ಅಂತ ನಿಮ್ಗೆ ಅನ್ನಿಸ್ತಿಲ್ವಾ? ಯಾವಾಗ ನೋಡಿದ್ರು ನಾನು ಹಂಗೆ ನಾನು ಹಿಂಗೆ ಅಂತ ಕೊಚ್ಕೊಳ್ತಾನೆ ಇರ್ತಾನೆ. ನಾವು ಅಪ್ಪಿ ತಪ್ಪಿನೂ ಇವತ್ತು ಅವನ ಕೈಗೆ ಸಿಕ್ಕಾಕೊಂಡಿದ್ವಿ, ನಮ್ಮಿಬ್ಬರನ್ನ ದೇವರೇ ಕಾಪಾಡಬೇಕು.
ಓ, ಅವ್ನ್ ತಲೆ ಮಾಂಸನ ಇರು, ಏನೋ ಒಂದು ಐಡಿಯಾ ಮಾಡ್ತೀನಿ. ಇವಾಗ ಏನೇ ಮಾತಾಡು ಕೇಳ್ಸಲ್ಲ, ಹೆಂಗೆ?
ನಾನಿಲ್ಲ ಅಂದ್ರೆ ಸ್ಕೂಲಲ್ಲೆಲ್ಲ ನಿದ್ದೆ ಮಾಡ್ತಾರಂತೆ. ನನ್ನ ನೋಡೋದಕ್ಕೆ ತಮಿಳ್ ಹೀರೋ ಸೂರ್ಯ ತರ ಇದ್ದೀನಂತೆ. ನನ್ ಬಗ್ಗೆ ನಾನು ಹೇಳ್ಕೊಂಡ್ರೆ ಚೆನ್ನಾಗಿರಲ್ಲ ಅಲ್ವೇನೋ? ನೀನ್ ಒಬ್ನನ್ನ ಕೇಳಿಸ್ಕೊಂಡಿದ್ದು. ಏಯ್ ಅಲೋ, ಏಯ್ ಅಲೋ.
ಇವನ್ ಬಗ್ಗೆ ಕೇಳಿ ಕೇಳಿ ವಾಮಿಟ್ ಬರ್ತಾ ಇದೆ. ಹೊಗಳ್ಬೇಕು ನಿಜ, ಈ ಲೆವೆಲ್ಗೆ ತಾಜ್ ಮಹಲ್ ಕಟ್ಸಿರೋನು ಕೂಡ ಈ ಲೆವೆಲ್ಗೆ ಹೋಗಿಸ್ಕೊಳ್ಳಲ್ಲ.
ಹಲೋ.
ಏನು ಸಾಂಗು ಸಾಂಗ್ ಕೇಳಿಸ್ಕೊಂತ ಇದ್ದೀನಿ. ಸಾಂಗ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬಂಗಾರಿ ಬ್ಯಾಂಗಲ್.
ಅಲ್ಲೋ ಅಲೋ.
ಏನು ಹಳೇದಾಯ್ತಾ? World is gold bangle Bangari bangle Bangari bangle. Come on, let's dance, let's dance.
ಕಳ್ಮಗ ಈ ವಯಸ್ಸಿಗೆ ಎಷ್ಟೊಂದು ಕಿಲಾಡಿ ಇದಾನ, ನನ್ನಷ್ಟು ಒಳ್ಳೆಯವನು ಇರ್ಬಾರ್ದಪ್ಪ.
ಯಾವನಿವನು? ನಾನೇನೋ ಮಾತಾಡ್ದೆ, ನೀನೇನೋ ಮಾತಾಡ್ತಿದ್ದೆಲ್ಲ. ಸಾಂಗು ಸಾಂಗು ಬೇಡ ಬೇಡ ಬೇಡ. ಆಫ್ ಆಫ್, ಅಯ್ಯೋ ಆಫ್ ಆಫ್.
ಹಾ, ನೆಕ್ಸ್ಟ್ ಕಾಂತಾರ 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 ಸಿಂಗಾರ ಸಿರಿಯೇ ಅಂಗಾರಿಯಲ್ಲಿ ಬಂಗಾರಿ ಆಗು ಬಾ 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 ಬಾ.
ಅಯ್ಯೋ ಅಲ್ಲ ಅಲ್ಲ, ಆಫ್ ಆಫ್ ಆಫ್.
ಹಾ, ಬಂದರು ಬಂದರು ಬಾಬಾ ಬಂದರು. Super super song super.
ಹಾ, ಇಂಥವ್ರಿಗೆ ಹಿಂಗೆ ಆಗ್ಬೇಕು. ಅವ್ರು ಹೋಗೋವರೆಗೂ ಕಿವಿಯಿಂದ ಏರ್ಕೊಂಡು ತೆಗಿಬೇಡ.
ಏಯ್, ಎಲ್ಲಿಗೆ ಹೋಗ್ತಿದ್ಯಾ? ಮೊದ್ಲು ಇವನಿಗೆ ಆಫ್ ಮಾಡೋದು ಕೇಳು. ಎಲ್ರು ನನ್ನ ಹೊಗಳುತ್ತಿದ್ರೆ ಇವ್ನು ನನ್ನ ಮಾತೇ ಕೇಳ್ತಿಲ್ಲ. ಬಂದರು ಬಂದರು ಬಾಬಾ ಬಂದರು ಅಂತೆ. ಯಾವ ಪಿಕ್ಚರ್ ಅದು?
ಸು ಫ್ರಮ್ ಸೋ.
ಕೇಳಿಸ್ತಿದ್ಯಾ ನಿಂಗೆ? ಏನು ಸು ಫ್ರಮ್ ಸೋನಾ? ಏನು ನಾಟಕ ಆಡ್ತೀಯಾ? ತೆಗಿ ಇದನ್ನ, ತೆಗಿ. ಝೂಗೆ ಕರ್ಕೊಂಡೋಗಿ ಹುಲಿ ಬಾಯಿಗೆ ಹಾಕ್ತೀನಿ.
ನಿನ್ ಮಾತ್ ಕೇಳಿದ್ರೆ ತಿನ್ನ ಹುಲಿ ಬಾಯಿಗೆ ಬೀಳೋದೇ ಬೆಟರ್.
ಹೇಳ್ಕೊಳ ಜೋರು.
ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ.
ಹೇಳು ಮುಂದಕ್ಕಿನ್ನು. ಹೇ, ಎರಡೇ ಮೂರು ಸರಿ ಹೇಳು.
ಹೇ, ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ, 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 ಕೋಣರಲ್ಲ
ಅಂತ ಫುಲ್ ಹೇಳ್ಕೊಂಡು ಹೇಳ್ಕೊಂಡು ಓಡಾಡು. ರೆಡಿ. ಅವನ್ ಬೇಡ,
ಕೋಣರಲ್ಲ.
ನಿಲ್ಲಿಸ್ಬಾರ್ದು ನೀನು. ನೀನು ಬಾ.
ಎಲ್ಲ ಜಾಣರಲ್ಲ,
ಒಂದು ಲೈನ್ ಎಷ್ಟು ಕಷ್ಟ ಪಡ್ತಾ ಇದೀಯ ನೋಡು ಹೇಳೋದಕ್ಕೆ ಭುವನ್.
ದೊಡ್ಡವರೆಲ್ಲ, ಚಿಕ್ಕವರೆಲ್ಲ ಚಿಕ್ಕವರೆಲ್ಲ ಕೋಣರಲ್ಲ. ಹೇ, ದೊಡ್ಡವರೆಲ್ಲ ಜಾಣ
ಏಯ್,
ಚಿಕ್ಕವರೆಲ್ಲ ಚಿಕ್ಕವರೆಲ್ಲ ಕೋಣ,
ಒನ್ ಮೋರ್, ಒನ್ ಮೋರ್ ಮಾಡು. ಹೋಗು ಹೋಗು ಹೋಗು. ಇವತ್ತು ಅದೆಷ್ಟು ಮಾಡ್ತೀಯ ನಾನು ನೋಡ್ತೀನಿ. ಹೋಗು.
ದೊಡ್ಡವರೆಲ್ಲ ಕೋಣರಲ್ಲ,
ಏಯ್, ಜಾಣರೆಲ್ಲ ಹೋಗು. ಒನ್ ಮೋರ್, ಒನ್ ಮೋರ್.
ಚಿಕ್ಕವರಲ್ಲ,
ಹೋಗು ಹೋಗು. ರಾಂಗ್ ಹೇಳಿದ್ದೆ. ಚಿಕ್ಕವರೆಲ್ಲ ಕೋಣರಲ್ಲ. ಹೋಗು ಹೋಗು ಹೋಗು.
ಚಿಕ್ಕವರೆಲ್ಲ ಜಾಣರಲ್ಲ,
ಕೋಣರಲ್ಲ ಹೋಗು. ಒನ್ ಮೋರ್ ಹೋಗು.
ಚಿಕ್ಕವರೆಲ್ಲ ಜಾಣರಲ್ಲ,
ಕೋಣರಲ್ಲ ಹೋಗು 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 ಹೋಗು. ಒನ್ ಮೋರ್ ಮಾಡು ಹೋಗು. ಇಡೀ ದಿನ ಇದನ್ನೇ ಮಾಡ್ಕೊಂಡಿರು ನೀನು.
ಚಿಕ್ಕವರೆಲ್ಲ
ರೆಡಿ, ಟೇಕ್.
ದೊಡ್ಡವರೆಲ್ಲ ಕೋಣ, ಚಿಕ್ಕವರೆಲ್ಲ
ನೀನ್ ಆ ಏನ್ ನಿನ್ ಕನ್ಫ್ಯೂಷನ್ನು?
ಫುಲ್ ಮರ್ಜಾಗ್ಬಿಟ್ಟು ಅನ್ನೋದ್ರಲ್ಲಿ.
ಮ್ಯಾಮ್ ಅದು ಲಾಸ್ಟ್ ಥರ್ಡ್ ಒನ್.
ಮತ್ತೆ ಕ್ಯಾಮ್ರಾ ಆಫ್ ಮಾಡಕ್ ಹೇಳು, ಪ್ರಾಕ್ಟೀಸ್ ಆದ್ರೂ ಮಾಡು. ಆಫ್ ಮಾಡಿ ಸರ್.
ಅಷ್ಟೊಂದು ಚೆನ್ನಾಗಿ ಹೇಳಿದ್ದಾರೆ, ಅಷ್ಟೊಂದು ಚೆನ್ನಾಗಿ ಹೇಳಿದ್ದಾರೆ. ನಂಗನ್ನ ದೊಡ್ಡವರು
ಮತ್ತೆ ಬರತ್ತೆ ಅಂತೀಯಾ, ಕೈಕಾಲು ಹೊಡಿತೀಯಾ? ಹೇಳ್ಕೊ ಹೇಳ್ಕೊ, ರೆಡಿ
ಚಿಕ್ಕವರೆಲ್ಲ ಕೋಣರಲ್ಲ ಅಂತ ಅಷ್ಟೊಂದು ಚೆನ್ನಾಗಿ ಹೇಳಿದ್ದಾರೆ
ಅಂತ ನನ್ನಂತ ದಡ್ಡನೇ ಹೇಳಿರ್ಬೇಕು.
ಅಂತ ನನ್ನಂತ ದಡ್ರೆ ಹೇಳಿರ್ಬೇಕು, ನನ್ನಂತ ಪೆದ್ರೆ ನನ್ನಂತ ದಡ್ರೆ ಬರ್ದಿರ್ಬೇಕು ಅಂತ ತಿಳ್ಕೊಬೇಡಿ. ನನ್ಕಿಂತ ಇಂಟೆಲಿಜೆಂಟ್ ಇರೋರೇ ಹೇಳಿರ್ಬೇಕು. ಏನ್ರೋ ಒಬ್ರು ನನ್ ಮುಖನೇ ನೋಡ್ತೀವರಲ್ಲ, ಏನ್ರೋ ಒಬ್ರು ನನ್ ಮುಖನೇ ನೋಡ್ತಿರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ ಅಂತ ಅಷ್ಟೊಂದ್ ಅಂತ ನನ್ನಂತ ದಡ್ರೆ ಹೇಳಿ.
Rolling.
Action action.
ಏನ್ರೋ ಒಬ್ರು ನನ್ ಮುಖನೇ ನೋಡ್ತೀವಲ್ಲ,
ರೆಡಿ ರೆಡಿ. ಅದೆಷ್ಟು ಟೇಕ್ ತಗೋತೀಯ ಅಷ್ಟು ತಗೋ. ಯಾಕೋ ಬಂಡಲ್ ಬಿಡ್ತಿದ್ದಾನೆ ಅಂತ ಅನಿಸ್ತಿಲ್ವಾ?
ಅಣ್ಣ ಯಾಕೋ ಬಂಡಲ್ ಬಿಡ್ತಿದ್ದಾನೆ ಅನ್ಸ್ತಿಲ್ವಾ?
ಅನಿಸ್ತಿಲ್ವಾ ನಿಂಗೆ?
ಅನಿಸ್ತಿಲ್ವಾ ನಿಂಗೆ?
ಯಾವಾಗ ನೋಡಿದ್ರು ನಾನು ಹಂಗೆ ನಾನು ಹಿಂಗೆ ಅಂತ ಕೊಚ್ಕೊಳ್ತಾನೆ ಇರ್ತಾನೆ.
ಯಾವಾಗ ನೋಡಿದ್ರು ನಾನು ಹಂಗೆ ನಾನು ಹಿಂಗೆ ಅಂತ ಕೊಚ್ಕೊಳ್ತಾನೆ ಇರ್ತಾನೆ.
ದೇವ್ರೇ ಕಾಪಾಡ್ಬೇಕು.
ನಮ್ಮಿಬ್ರನ್ನ ದೇವ್ರೇ ಕಾಪಾಡ್ಬೇಕು.
ಅಣ್ಣ ಯಾಕೋ ಸ್ವಲ್ಪ ಬಂಡಲ್ ಬಿಡ್ತಿದ್ದಾನೆ ಅಂತ ನಿಂಗೆ ಅನ್ಸಲ್ವಾ?
ಅಣ್ಣ ಯಾಕೋ ಸ್ವಲ್ಪ ಬಂಡಲ್ ಬಿಡ್ತಿದ್ದಾನೆ ಅಂತ ನಿಂಗೆ ಅನ್ಸಲ್ವಾ?
ಒಳಗಡೆಯಿಂದ ಅಣ್ಣ ಯಾಕೋ ಸ್ವಲ್ಪ ಬಂಡಲ್ ಬಿಡ್ತಿದ್ದಾನೆ ಅಂತ ನಿಂಗೆ ಅನ್ಸಲ್ವಾ? ಸ್ವಲ್ಪ ಹೊಟ್ಟೆಯಿಂದ ಮಾತಾಡು. ಬಂಡಲ್ ಬಿಡ್ತಿದ್ದಾನೆ ಅಂತ ನಿಂಗೆ ಅನ್ಸಲ್ವಾ?
ಬಂಡಲ್ ಬಿಡ್ತಿ.
ಅದು ವಾಯ್ಸ್ ಹಂಗಿರ್ಬೇಕು. ಓಹೋ, ಅವನು ತಲೆ ಮಾಂಸನಾ?
ತಲೆ ಮಾಡ್ತಾನ.
ಹಾ, ತಲೆ ಮಾಂಸನಾ? ಹಾ, ಇರು ಒಂದ್ ಐಡಿಯಾ ಮಾಡ್ತೀನಿ.
ಇರು ಒಂದು ಐಜ ಮಾಡ್ತೀನಿ.
ಹಂಗೆ ಖುಷಿ ಎಕ್ಸ್ಪ್ರೆಷನ್. ಇರು ಒಂದ್ ಐಡಿಯಾ ಮಾಡ್ತೀನಿ.
ಇರು ಒಂದು ಐಜ ಮಾಡ್ತೀನಿ.
ಹಾ ಅಷ್ಟೇ. ರೆಡಿ ಸರ್, ಹತ್ರ ಇಡಿ ಕ್ಲೋಸ್.
ಇರು ಏನೇನೋ ಐಜ ಸಿಕ್ಕಾಗಿದೆ.
ಇರು, ಏನಾದ್ರೂ ಒಂದು ಐಡಿಯಾ ಮಾಡ್ತೀನಿ.
ಇರು ಏನೇನ ಒಂದು ಐಜ ಮಾಡ್ತೀನಿ.
ಅದನ್ನ ಹಂಗಲ್ಲ, ಇರು ಏನೋ ಒಂದು ಐಡಿಯಾ ಮಾಡ್ತೀನಿ.
ಇರು ಏನೋ ಒಂದು ಐಜ ಮಾಡ್ತೀನಿ.
ಆ ಮಾತಿನಿಂದ ಜೋರಾಗಿ ಹೇಳಿದ್ರೆ ಅವ್ನಿಗೆ ಕೇಳಿಸುತ್ತೆ. ಸ್ಲೋ. ಓ, ಅವನು ತಲೆ ಮಾಂಸನಾ? ರೆಡಿ, ಜೋರಾಗಿ ಹೇಳು. ನೋಡ್ತಾ ಇರು, ಆಕ್ಷನ್.
ಓ ಒಂದ್ ತಲೆ ಮಾನ್ಸನ. ಇರು ಏನೇನೋ ಐಜ ಮಾಡ್ತೀನಿ.
ಚೆನ್ನಾಗಿ ಹೇಳು ಒಂಚೂರು. ಇರು ಏನೋ ಒಂದು ಐಡಿಯಾ ಮಾಡ್ತೀನಿ.
ಇರು ಏನೋ ಒಂದು ಐಜ ಮಾಡ್ತೀನಿ.
ನನ್ನನ್ನು ನೋಡ್ಬಾರ್ದು. ರೆಡಿ, ಅಷ್ಟು ಮಾತ್ರ ಹೇಳು.
ಆಮೇಲೆ ಅವನ
ರೆಡಿ ರೆಡಿ, ಅವನೇ ನೋಡ್ಬೇಕು ಆಮೇಲೆ. ಓ, ಅವನು ತಲೆ ಮಾಂಸನಾ? ಆಕ್ಷನ್.
ಓ ಒಂದ್ ತಲೆ ಮಾನ್ಸನ. ಇರು ಏನೋ ಒಂದು ಐಜ ಮಾಡ್ತೀನಿ.
ಇದನ್ನ ಎರಡು ಸಿಕ್ಸ್. ಏ ಎಳಿಬೇಡ. ಎಲ್ಲತ್ತ? ಏ ಮೆತ್ತಿಗೆ ಇಟ್ಕೋ, ಮೇಲ್ ನೋಡು, ಇಟ್ಕೊಂಡು
ಇಲ್ಲಿ ನೋಡು, ಓಯ್, ಅಲ್ಲಿ ನೋಡು.
ಇಟ್ಕೊಂಡು ಹಂಗ್ ನೋಡಿ, ಹಿಂಗಂತ ಇರು ಅಷ್ಟೇ. ಇಟ್ಕೋ, ಕೈಯಿಂದ ಇಟ್ಕೋ, ಹಿಂಗೆ ಇಟ್ಕೊಂಡು ಹಿಂಗಂತ ಇರು, ಅಂತ ಇರು. ನಾ ಆಕ್ಷನ್ಗೆ ಅಂತ ಇರು, ಜೋರು. ಹಾ ಜೋರು ಅವನ. ಅಷ್ಟೇ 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 ಸರ್. ಅವಾಗ ಇವಾಗ ಏನೇ ಮಾತಾಡಿದ್ರು ಕೇಳಿಸಲ್ಲ.
ಇವಾಗ ಏನೇ ಮಾತಾದ್ರು ಕೇಳಿಸಲ್ಲ.
ಆ ಆ ಇವಾಗ ಏನೇ ಮಾತಾಡಿದ್ರು ಕೇಳಿಸಲ್ಲ. ಎಕ್ಸ್ಪ್ರೆಷನ್ ಕೊಡು. ಇವಾಗ ಏನೇ ಮಾತಾಡಿದ್ರು ಕೇಳಿಸಲ್ಲ.
ಇವಾಗ ಏನೇ ಮಾತಾದ್ರು ಕೇಳಿಸಲ್ಲ.
ಹಾ ರೆಡಿ ಸರ್, ಒಂದು ಕ್ಲೋಸು. ಅದ ಹಂಗೆ ಕ್ಲೋಸ್. ಏನೇ ಮಾಡಿದ್ರು ಕೇಳಿಸಲ್ಲ. ಹೆಂಗೆ?
ಹಿಂಗೆ.
ಹಾ ಈಗ ಹಿಡ್ಕೊ, ಇಲ್ಲ ಪರವಾಗಿಲ್ಲ. ಇವಾಗ ಏನೇ ಮಾತಾಡಿದ್ರು ಕೇಳಿಸಲ್ಲ, ಹೆಂಗೆ ಹೇಳು.
ಇವಾಗ ಏನೇ ಮಾತಾದ್ರು
ಅವನ ಮುಖ ನೋಡಿ ಹೇಳು,
ಇವಾಗ ಏನೇ ಮಾತಾಡ್
ಎಕ್ಸ್ಪ್ರೆಷನ್ ಕೊಡು. ಇವಾಗ ಏನೇ ಮಾತಾಡಿದ್ರು ಕೇಳಿಸಲ್ಲ,
ಇವಾಗ ಏನೇ ಮಾತಾದ್ರು ಕೇಳಿಸಲ್ಲ.
ಹೆಂಗೆ?
ಹೆಂಗೆ?
ಹಾ ಚುರುಕಾಗಿರ್ಬೇಕು, ಚಾರ್ಮಾಗಿ ಪಟಾಕಿ ತರ ಸಿಡಿಬೇಕು. ನೀನ್ ಇನ್ನೊಬ್ರಿಗೆ ಹೇಳ್ಕೊಡೋದು ಎಷ್ಟು ಹೇಳ್ಕೊಡ್ತೀಯೋ ಅದಕ್ಕಿಂತ ಜಾಸ್ತಿ ನೀನ್ ಮಾಡ್ಬೇಕು. ಹಿಂಗೆ.
ಹಿಂಗೆ ಇಟ್ಕೊಂತ ಇದೆ, ಇದು ನೋವಾಗ್ತಾ ಇದೆ.
ನೋವಾಗಲ್ಲ, ಸುಮ್ಮನೆ ಇಟ್ಕೋ, ಒತ್ತಬೇಡ ನೀನು, ಸುಮ್ಮನೆ. ಹಾ, ಸುಮ್ಮನೆ ಹಂಗೆ. ಹಾ, ರೆಡಿ. ಹಿಂಗೆ ಹಿಂಗೆ ನಡ್ತಲ್ಲ, ಈಗ ಏನೇ ಮಾತಾಡಿದ್ರು ಅವನಿಗೆ ಕೇಳಿಸಲ್ಲ. ಹೆಂಗ್ ತಮಿಳ್ ಹೀರೋ ಆ ವಾಯ್ಸ್ ಅಲ್ಲ, ಆಶ್ಚರ್ಯ, ಆಶ್ಚರ್ಯದಿಂದ ಮಾತಾಡೋದು.
ತಮಿಳ್ ಹೀರೋ.
ನವರಸದಲ್ಲಿ ಅದ್ಭುತ ರಸ. ನಾನ್ ನೋಡೋದಕ್ಕೆ
ನಾನ್ ನೋಡೋದಕ್ಕೆ
ತಮಿಳ್ ಹೀರೋ ಸೂರ್ಯನ್ ತರ ಇದ್ದೀನಂತೆ.
ತಮಿಳ್ ಹೀರೋ ಸೂರ್ಯನ್ ತರ ಇದ್ದೀನಂತೆ.
ಹಂಗೆ ಮೂರತ್ತು ಎದುರು ನೋಡು ಜಾಕ್ಸು, ಹಿಂಗ ಅಂತ ಇರ್ಬೇಕು. ಆಕ್ಷನ್.
ನಾನಿಲ್ಲ ಅಂದ್ರೆ ಸ್ಕೂಲಲ್ಲೆಲ್ಲ ನಿದ್ದೆ
ಜಾಕ್ಸು ನೀನ್ ನೋಡ್ಬಾರ್ದು, ನೀನ್ ಎದುರುಗಡೆನೆ ಮೇಲೆ ಎಲ್ಲ ನೋಡ್ಬೋದು. ಮಾನಿಟ್ರ್ ಮಾನಿಟ್ರ್ ಆಕ್ಷನ್ ಬಾ ಮಾನಿಟ್ರು.
ನಾನಿಲ್ಲ ಅಂದ್ರೆ ಸ್ಕೂಲಲ್ಲೆಲ್ಲ ನಿದ್ದೆ ಮಾಡ್ತಾರಂತೆ. ನಾನ್ ನೋಡೋದಕ್ಕೆ
ಆ ವಾಯ್ಸ್ ಅಲ್ಲ, ನವರಸ, ಅದ್ಭುತ ರಸ. ಎಕ್ಸಾ
ತಮಿಳ್ ಹೀರೋ ಸೂರ್ಯ ತರ ಇದ್ದೀನಂತೆ,
ಸೂರ್ಯ ಅನ್ನೋದು ಕೂಡ ಸೂರ್ಯ ತರ
ಸೂರ್ಯ ತರ ಇದ್ದೀನಂತೆ.
ಎಲ್ಲಾನು ಅದೇ ವಾಯ್ಸಲ್ಲಿ ಬರ್ಬೇಕು. ಒನ್ ಮೋರ್ ಹೋಗು, ಅದ್ಭುತ ರಸ ಅದು, ಹೋಗು.
ಮ್ಯಾಮ್, ಅದು ಒಂದೇ ಫಸ್ಟ್ ಒಂದು ಅಂತ ಅರ್ಥ.
ಫಸ್ಟ್ ಒಂದು ಅಂದ್ರೆ ಪ್ರಾಕ್ಟೀಸ್ ಮಾಡ್ಬೇಕು.
ವಾಟ್?
ಏನು ಅವನ ಮುಖ ನೋಡ್ಬೇಕು.
ಏನು? ವಾಟ್?
ಏ
ಏನ್? ವಾಟ್? ಏನು?
ಹಿಂಗೆ ಏನು?
ವಾಟ್? ಏನು?
ಹಾ, ಅಷ್ಟೇ. Ready sir. Song song ಕೇಳಿಸ್ಕೊತಿದ್ದೀನಿ.
Song song ಕೇಳಿಸ್ಕೊಂತ ಇದ್ದೀನಿ.
ಹಾ, ಅಷ್ಟೇ ಸರ್. ಹಿಂಗೆತ್ಬೇಕು ಮಾತ್ರ ಅಷ್ಟೇ. ಸಾಂಗು ಸಾಂಗು ಕೇಳಿಸ್ಕೊತಿದ್ದೀನಿ.
ಸಾಂಗು ಸಾಂಗ್ ಕೇಳ್ಕೊಂತ ಇದ್ದೀನಿ.
ಹಾ, ಅದು ಎಕ್ಸ್ಪ್ರೆಷನ್ ಡೌನ್ ಮಾಡ್ಬೇಡ. ಸಾಂಗು ಸಾಂಗು ಕೇಳಿಸ್ಕೊತಿದ್ದೀನಿ, ಓವರ್.
ಸಾಂಗು ಸಾಂಗ್ ಕೇಳಿಸ್ಕೊಂತ ಇದ್ದೀನಿ ಅಂತನಾ?
ಇದು ಲೂಸ್ ಮಾಡು. ಯಾವುದು ಅಂತನಾ?
ಯಾವುದು ಅಂತಾನಾ?
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಹಿಂಗೆ ಬ್ಯಾಂಗಲ್ ಬಂಗಾರಿ,
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ,
ನಗ್ತಾ ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಬ್ಯಾಂಗಲ್ ಬಂಗಾರಿ,
ಹಾ
ಬಂಗಾರಿ.
ಹಾ, ಓಕೆ. ಸಾಂಗ್ ಕೇಳು, ಆಕ್ಷನ್.
ಸಾಂಗ ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಎದುರುಗಡೆ ಹಿಂಗೆ ಬ್ಯಾಂಗಲ್ ಕಣ್ಣು, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಮಾಡು, ಆಕ್ಷನ್.
ಸಾಂಗ ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಕುಣಿಬೇಕಲ್ವಾ ಡಾನ್ಸಿಗೆ? ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ರೆಡಿ. ಅಷ್ಟು ಮಾತ್ರ ಮಾಡು. ಬ್ಯಾಂಗಲ್ ಬಂಗಾರಿ ಕುಣಿಬೇಕು ಕೂತಲ್ಲ. ಆಕ್ಷನ್.
ಏನು ಸಾಂಗ?
ರೋಲಿಂಗ್.
ರೆಡಿ. ನಗ್ತಾ ಓಲ್ಡ್ is gold, bangle ಬಂಗಾರಿ ಅನ್ಬೇಕು. Action.
World is gold,
Bangle Bangari continue ಮಾಡುವಂತೆ. ಆಕ್ಷನ್.
world is gold, bangle ಬಂಗಾರಿ.
ಹಂಗಲ್ಲ, ಸುಮ್ಮನೆ ಹಿಂಗ ಅನ್ಬೇಡ. Old is gold, ready. ಬಿಡೋದು.
ಹಿಂಗೆ ನೋಡು. ಬೈ, come on, let's dance ಮಾಡು.
Come on, let's dance.
ಹಾ, dance dance.
Come on, let's dance, dance, dance.
ಹಾ, ಅವನನ್ನು ನೋಡ್ಕೊಂಡು ಕರೆಕ್ಟ್ ಅಷ್ಟೇ ಸರ್. ನೀನು ಮಾತಾಡ್ತಿದ್ಯಲ್ಲ, ಹಲೋ ಸಾಂಗು ಬೇಡ ಅಷ್ಟೇ ಸರ್. ಇವಾಗ ಅಲ್ಲಿಂದ ಬರ್ತಾನೆ. ಯಾವ
ಯಾವ ಇವನು? ನಾನ್ ಮಾತಾಡಿದ್ದು ಬೇರೆ.
ನಾನೇನೋ ಮಾತಾಡ, ನೀನೇನೋ ಮಾತಾಡ್ತಿದ್ಯಲ್ಲ, ನಾನೇನೋ ಮಾತಾಡ್ತೀನಿ, ನೀನೇನೋ ಮಾತಾಡ್ತಿದ್ಯಲ್ಲ.
ಅದೇನ್ ನನಗೆ
ನಾನೇನು ಮಾತಾಡ್ತೀನಿ, ನೀನೇನು ಮಾತಾಡ್ತಿದ್ಯಲ್ಲ?
Song song
song song ಬೇಡ,
ಬೇಡ, ಬಾಯಿ ಸ್ವಲ್ಪ ಓಪನ್ ಮಾಡು. ಸಾಂಗು ಸಾಂಗು
ಸಾಂಗು ಸಾಂಗು ಬೇಡ ಬೇಡ.
ಬೇಡ ಬೇಡ. ಹಾ, ಅಷ್ಟೇ. ರೆಡಿ.
ಆ
ಹಾ, ನೆಕ್ಸ್ಟ್.
ಆ ನೆಕ್ಸ್ಟ್.
ಹಾ, ಅಷ್ಟೇ. ಹಾ, ಕಾಂತಾರ ಕಾಂತ ತಾತ
ಕಾಂತಾರ ಕಾಂತಾರ ಕಾಂತಾರ
ಕಾಂತಾರ. ನಾಲ್ಗೆ ಹೊರಗೆ ಹಾಕು, ನಾಲ್ಗೆ ಹೊರಗೆ ಹಾಕೊಂಡು ಹೇಳು.
ಕಾಂತಾರ ಕಾಂತಾರ
ಕಾಂತಾರ ಅಲ್ಲ, ಕಾ ಅಂತಾರ.
ಕಾ ಕಾಂತಾರ ಕಾಂತಾರ
ಆ ಥರ. ಹಾ, ಕಾಂತಾರ
ಕಾಂತಾರ
ಕಾಂತಾರ ಅನ್ನು.
ಕಾಂತಾರ.
ಹಾ, ಕರೆಕ್ಟ್. ನಾಲ್ಗೆ ಹೊರಗಡೆ.
ಅಂಗಡಿಯಲ್ಲಿ ಬಂಗಾರಿಯಾಗ ಬಾ.
ಅದು ಇನ್ನು ಚೆನ್ನಾಗಿ ಮಾಡು. ಬಂಗಾರಿ ಆಗು ಬಾ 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 ಅನ್ನು. ರೆಡಿ. ಅಂಗಾಲಿನಲ್ಲಿ ಬಂಗಾರಿ ಆಗು ಬಾ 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 ಅನ್ನು. ರೆಡಿ. ಅಂಗಾಲಿನಲ್ಲಿ ಆಕ್ಷನ್.
ಅಂಗಡಿಯಲ್ಲಿ
ಓಯ್, ಕೈ ಹಿಂಗಿರೋ.
ಕೈ ಕೈ.
ಅಂಗಾರಲ್ಲಿ ಬಾ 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 ಬಾ.
ಆ ಬಂಗಾರಿಯಾಗಿ ಬಂಗಾರಿಯಾಗಿ ಅಂಗಾಲಿನಲ್ಲಿ.
ಇಲ್ಲಿ
ಹಾ, ಹೇಳ್ಕೊ ಹೇಳ್ಕೊ. ಹಿಂಗಿದೆ ನೋಡಿ. ಅಂಗಾಲಿನಲ್ಲಿ ಬಂಗಾರಿಯಾಗಿ ಬಾ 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 ಅನ್ನು. Action, continuity, action.
ಅಂಗಾಲಿಯಲ್ಲಿ ಬಂಗಾರಿ ಆಗು ಬಾ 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 ಬಾ.
Okay okay, cut cut. ಭಾವ ಬಂದರು.
ಬಾವ ಬಂದ್ರು
ಹಾ, ಬಂದರು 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 ಭಾವ ಬಂದರು ಬಂದರೋ ಬಂದರೋ ಭಾವ ಬಂದರೋ.
ಬಂದ್ರ ಬಂದಾರ ಬಂದಾರ ಬಾವ ಬಂದ್ರು.
ಹಾ ಹಾ, ಅದೇ. ಓ ಬಂದರೋ ಬಂದರೋ ಭಾವ ಬಂದರೋ. ರೆಡಿ. ಹೌದಾ?
ಓಕೆ ಓಕೆ ಅನ್ನಿ.
ಹಾ, ನಾಟಕ ಥರ. ಇವನಿಗೆ ಮಾತ್ರ ಗೊತ್ತಾಗ್ಬೇಕು ನೀನು ಓಕೆ ಅನ್ನೋದು, ಇವನಿಗೆ ಗೊತ್ತಾಗ್ಬೇಕು. ಓಕೆ, ಅದೇ ರೆಡಿ.
ಇದು ಮ್ಯಾಮ್, ಇಲ್ಲಿ ಸ್ವಲ್ಪ ಹೇಳ್ಬೇಕು.
ಹಾ, ಇಂಥವನಿಗೆ ಹಿಂಗೆ ಆಗ್ಬೇಕು
ಓಕೆ
ಹಾ, ಇಂಥವ್ನ್ಗೆ ಹಿಂಗೆ ಆಗ್ಬೇಕು.
ಅಂತ ಅಂದ್ಬಿಟ್ಟು ಮತ್ತೆ ಸಾಂಗ್ ಸುಮ್ಮನೆ ನಾಟಕ.
ಅವ್ನು ಹೋಗೋವರೆಗೂ ನೀನ್ ಕಿವಿಯಿಂದ ಇಯರ್ಫೋನ್ ತೆಗಿಬೇಡ.
ಹಾ, ಆ ಥರ. ಹಾ, ಇಂಥವನಿಗೆ ಹೀಗೆ ಆಗ್ಬೇಕು ನೋಡು. ಇವನು ಇಲ್ಲಿಂದ ಹೋಗೋವರೆಗೂ ಕಿವಿಯಿಂದ ಇಯರ್ಫೋನ್ ತೆಗಿಲೇಬೇಡ.
ಇಂಥವ್ನ್ಗೆ ಹಿಂಗೆ ಆಗ್ಬೇಕು. ಅವ್ನು ಹೋಗೋವರೆಗೂ ಕಿವಿಯಿಂದ ಇಯರ್ಫೋನ್ ತೆಗಿಬೇಡ.
ವಾಯ್ಸು ಬೇಸ್ ಮಾಡ್ಕೋ.
ಕಿವಿಯಿಂದ ಇಯರ್ಫೋನ್ ತೆಗಿಬೇಡ.
ರೆಡಿ. ತಿರುಗು ನೋಡ್ತಿಲ್ಲ.
ಇವನು ನಾನ್ ಬಂದು ತಿರ್ಗೂ ನೋಡ್ತಿಲ್ಲ.
ಬಂದರು ಬಂದರು ಭಾವ ಬಂದರು ಅಂತೆ.
ಬಂದರ ಬಾಬಾ ಬಂದರ ಅಂತೆ.
ಹಾ, ಅಷ್ಟೇ. ಯಾವ್ದಪ್ಪ, ಯಾವ ಪಿಕ್ಚರ್ದು ಅದು?
ಮ್ಯಾಮ್ ನಿಜಾಗಿ ಏನ್ ಕೇಳಿಸ್ತಾ ಇಲ್ಲ,
ಯಾವ ಪಿಕ್ಚರ್ದ ಅದು?
ಅಷ್ಟೇ. ಹಾ ಹಾ,
ನಿಜಾಗಿ ಏನ್ ಕೇಳಿಸ್ತಾ ಇಲ್ಲ.
ಕೇಳಿಸ್ತಿಲ್ವಾ? ಹಾ, ಎಲ್ರು ನನ್ನನ್ನು ಹೊಗಳ್ತಾ ಇದ್ರೆ ಇವ್ನು ನನ್ನ ಮಾತೇ ಕೇಳ್ತಾ ಇಲ್ವಲ್ಲ.
ಎಲ್ರು ನಾನು ಹೋಗೋದಿದ್ರೆ ಇವ್ನು ನನ್ ಮಾತೇ ಕೇಳ್ತಿಲ್ವಲ್ಲ.
ಬಂದರು ಬಂದರು ಭಾವ ಬಂದರು ಅಂತೆ.
ಬಂದರ ಬಂದರ ಬಾಬಾ ಬಂದರಂತೆ. ಯಾವ ಪಿಕ್ಚರ್ದ ಅದು?
ಹಾ, ಅಷ್ಟೇ. ಅದು ಬಂದಿದೆ ಬಂದಿರ.
Sue from so.
ಬಿತ್ತು.
ಅದು ಬೀಳ್ತದೆ ಇದು.
ಹಾ, ರೆಡಿ. ಎಂಜಾಯ್ ಮಾಡ್ತಾರೆ ಎದುರುಗಡೆ. ಇಲ್ಲಿ ನೋಡು, ಇಲ್ಲಿ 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 ಇಲ್ಲಿ. ಹಾ, action. Su from so. Action.
Sue from so.
Okay, ನೀನು ಸುಮ್ಮನೆ ಹಿಂಗೆ ನಿನ್ನ ನಾಟಕ ನಾಟಕ ಮಾಡ್ತಿದ್ಯಾ? ನಾಟಕ ಆ ಆ ಆ ಅನ್ಬೇಕು. ನಾಟಕ ಮಾಡ್ತಿದ್ಯಾ? ಬಿಚ್ಚು ಇಯರ್ಫೋನ್, ಬಿಚ್ಚು ಮೊದಲು. ಸು ಫ್ರಮ್ ಸೋನಾ?
ಸು ಫ್ರಮ್ ಸೋನಾ?
ನಾಟಕ ಮಾಡ್ತಿದ್ಯಾ ಇಯರ್ಫೋನ್ ಹಾಕೊಂಡು?
ನಾಟಕ ಮಾಡ್ತಿದ್ಯಾ ಇಯರ್ಫೋನ್ ಹಾಕೊಂಡು?
ತೆಗಿ ತೆಗಿ ಅದನ್ನ.
ತೆಗಿ ತೆಗಿ
ತೆಗಿ ಅಂತ ನೀನು ಆ ಅಮ್ಮ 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 ಅನ್ಬೇಕು. ಹಾ, ಝೂಗೆ ಕರ್ಕೊಂಡು ನಿನ್ನನ್ನು ಝೂ ಕರ್ಕೊಂಡೋಗಿ ಹುಲಿ ಬಾಯಿಗೆ ಹಾಕ್ತೀನಿ.
ನಿನ್ನ ಝೂಗೆ ಕರ್ಕೊಂಡೋಗಿ ಹುಲಿ ಬಾಯಿಗೆ ಹಾಕ್ತೀನಿ.
ಹಾ, ಹುಲಿ ಬಾಯಿಗೆ ಹಾಕ್ತೀನಿ.
ಹುಲಿ ಬಾಯಿಗೆ ಹಾಕ್ತೀನಿ.
ಹಾ, ಆ ಥರ ನೀನು ಕಿವಿ ಮುಟ್ಟಿದಾಗ ಸ್ವಲ್ಪ ಹಿಂಗೆ ಸುಮ್ಮನೆ ನನಗನ್ನು ಆ ಆ ಆ ಆ ಆ ಹಿಂಗಿರ್ಬೇಕು ನೀನು. ಓಕೆ, ನನ್ನ ಕಿವಿ ಮುಟ್ಟು ಹಿಂಗೆ ಆ ಆ ಆ ಅನ್ಬೇಕು ಅಷ್ಟೇ. ರೆಡಿ. ನೀನು ಹಾ ಇಲ್ಲ ಇಲ್ಲ ಅದಲ್ಲ, ಆಮೇಲೆ ಆಮೇಲೆ. ಹಾ, ನೀನು ಆ ಆ ಆ ಈಗ ಹಿಂಗಿದೆ. ಹ್ಮ್ ಹ್ಮ್ ರೆಡಿ. ಆಕ್ಷನ್.
ಏನು ಸು ಫ್ರಮ್ ಸೋನಾ? ಎಲ್ಲಿ ನಾಟಕ ಆಡ್ತೀಯಾ? ತೆಗಿ ತೆಗಿ. ಝೂಗೆ ಕರ್ಕೊಂಡೋಗಿ ಹುಲಿ ಬಾಯಿಗೆ ಹಾಕ್ತೀನಿ.
ಗಾಡಿ ಬಂತಲ್ಲ. ರೆಡಿ. ನೀನು ತೆಗಿಬೇಡ ಕೈ, ಇದು ಕೈ ನೋಡು.
ಇಲ್ಲಿ ಬಂದಿತ್ತು.
ಏಯ್, ಕೈ ತೆಗಿಬೇಡ. ಆ ಆ ಆ ಅಂತ ಇರ್ಬೇಕು. ರೆಡಿ. ಹ್ಞೂ ಹ್ಞೂ ಅಂತಿರು. ಕಂಟಿನ್ಯೂಸ್ ಆಗಿರ್ಬೇಕು. ಲಾಸ್ಟ್ ಶಾಟು ರೆಡಿ. ಲಾಸ್ಟ್ ಇನ್ನೊಂದೇ. ಕಣ್ಣು ನೋಡ್ತಾ ಇರು. ಹ್ಞೂ ಹ್ಞೂ ಅಂತ ಇರು. ಪರವಾಗಿಲ್ಲ. ಆಕ್ಷನ್.
ಏನು ಸು ಫ್ರಮ್
ಅಲ್ಲ, ಹ್ಞೂ ಹ್ಞೂ ಅಂತ ಇರು ನೀನು. ಲೇ ಜಾಕ್ಸು, ಮುಖ ನೋಡೋ, ಒಂದು ಕಣ್ಣು ನೋಡು ಜಾಕ್ಸು. ಹಾ ಹಾ ಅಂತ ಇರು, ಅಂತ ಇರು ಜಾಕ್ಸು. ಜೋರು ಹಾ ಹಾ ಅಂತ ಇರು. ಆಕ್ಷನ್.
ಏನು ಸು ಫ್ರಮ್ ಸೋನಾ? ಏನು ನಾಟಕ ಆಡ್ತೀಯಾ? ತೆಗಿ ಇದನ್ನ, ತೆಗಿ. ಝೂಗೆ ಕರ್ಕೊಂಡೋಗಿ ಹುಲಿ ಬಾಯಿಗೆ ಹಾಕ್ತೀನಿ.
ಹಾ, ತೆಗಿ.
ಕೇಳೋದಕ್ಕಿಂತ
ಹುಲಿ ಬಾಯಿಗೆ ಹೋಗೋದೇ ಒಳ್ಳೇದು.
ಹುಲಿ ಬೈಕ್ ಹೋಗೋದೇ ಒಳ್ಳೇದು.
ನೀನು ಶಾಕು. ಹಾ ಹಾ ಅಷ್ಟೇ. ನೀನು ಅಷ್ಟೇ. ನಿನ್ನ ಬಾಯಿಗೆ ನಿನ್ನ ಮಾತು ಕೇಳೋದಕ್ಕಿಂತ ಹಿಂಗೆ ನಿನ್ನ ಮಾತು ಕೇಳೋದಕ್ಕಿಂತ ಹುಲಿ ಬಾಯಿಗೆ ಬೀಳೋದೇ ಬೆಟರ್ರು. ಹೇಳು. ನಿನ್ ಮಾತು ಕೇಳೋದಕ್ಕಿಂತ ಹಿಡ್ಕೊ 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 ಹಿಡ್ಕೊ
ನಿನ್ ಮಾತು ಕೇಳೋದು ತಿನ್ನ.
ಹಿಡ್ಕೊಳ್ಳೋ, ಹಿಡ್ಕೊಂಡಿದ್ಯಲ್ಲ ಭುವನು. ನಿನ್ ಮಾತು ಹಿಂಗೆ ನಿನ್ ಮಾತು ಕೇಳೋದಕ್ಕಿಂತ
ನಿನ್ ಮಾತು ಕೇಳೋದಕ್ಕಿನ್ನ.
ಕಣ್ಣು ಕಣ್ಣು ನೋಡು. ನಿನ್ನ ಮಾತು ಕೇಳೋದಕ್ಕಿಂತ
ನಿನ್ ಮಾತು ಕೇಳೋದಕ್ಕಿನ್ನ
ಹುಲಿ ಬಾಯಿಗೆ ಬೀಳೋದೇ ಬೆಟ್ರು.
ಹುಲಿ ಬಾಯಿಗೆ ಬೀಳದೆ ಬೆಟರು.
ಆ ನೀನು ಹಾ.
ನಿನ್ನ ನಿನ್ ಮಾತು ಕೇಳೋದಿನ್ನ.
ಅಷ್ಟೇ ಹೇಳು, ಸಾಕು, ಅಷ್ಟೇ ಹೇಳು. ನಿನ್ನ ಮಾತು ಕೇಳೋದಕ್ಕಿಂತ
ನಿನ್ ಮಾತು ಕೇಳೋದಕ್ಕಿಂತ
ಹುಲಿ ಬಾಯಿಗೆ ಬೀಳೋದೇ ಬೆಟ್ರು.
ಹುಲಿ ಬಾಯಿಗೆ ಬೀಳದೆ ಬೆಟರು.
ಅಥವಾ ಹುಲಿನೇ ಬೆಟ್ರ್ ಅನ್ಬೋದಲ್ವ ಸರ್? ಡೈರೆಕ್ಟ್ ಅವ್ನ ಭಾಷೆ ಬರಲ್ಲ. ನಿನ್ನ ಮಾತು ಕೇಳೋದಕ್ಕಿಂತ
ನಿನ್ ಮಾತು ಕೇಳೋದಕ್ಕಿಂತ ಹುಲಿನೇ ಬೆಟರು.
ಹುಲಿನೇ ಬೆಟ್ರು. ಹಾ, ನೀನು ಹಾ ಅಂದ ತಕ್ಷಣ ಹಾ ಹಾ ಆ ಥರ ಅವನ ಮುಖನೇ ಇಡಬೇಕು. ನೋಡು, ನನ್ನನ್ನು ಹೇಳು ಹಾ ಅಂತ. ಹಾ, ಅಷ್ಟೇ. ರೆಡಿ ರೆಡಿ. ನಿನ್ನ ಮಾತು ಕೇಳೋದಕ್ಕಿಂತ ಹುಲಿನೇ ಬೆಟ್ರು.
ಬೆಟರು.
ಹಾ ಹಾ ಹಾ, ಅಷ್ಟು ಜೋರಿರ್ಬೇಕು.
ಹಾಂ, ರೆಡಿ, ರೋಲಿಂಗ್.
ರೆಡಿ. ಹುಲಿ ಬಾಯಿಗೆ ಬೀಳೋದೇ ಬೆಟ್ರು. ಆಕ್ಷನ್.